ವ್ಯಕ್ತಿತ್ವ ಮನೋವಿಜ್ಞಾನದಲ್ಲಿ ಬಹಳ ಮುಖ್ಯವಾದ ವಿಷಯ. ಇನ್ಫ್ಯಾಕ್ಟ್ ಒಂದು ಕಡೆ ಹೇಳ್ತೀವಿ ನಾವು, personality is the beginning and end of psychology ಅಂತ. ವ್ಯಕ್ತಿತ್ವವನ್ನು ತಿಳ್ಕೊಳ್ಳೋದಕ್ಕೆ ಸೈಕಾಲಜಿ ಶುರು ಮಾಡ್ತಿದ್ದೀವಿ, ತಿಳ್ಕೊಂಡಾದ್ಮೇಲೆ ಮುಗೀತು ಸೈಕಾಲಜಿ ಅನ್ಕೋತೀವಿ. ಆದರೆ ಎರಡೂ ಸುಳ್ಳು. ವ್ಯಕ್ತಿತ್ವದ ಉತ್ಪತ್ತಿ ಹೇಗೆ, ಕೊನೆ ಹೇಗೆ ಅಂತ ಇನ್ನೂ ನಾವು ಹುಡುಕ್ತಾನೆ ಇದ್ದೀವಿ. ಇರಲಿ, ವ್ಯಕ್ತಿತ್ವ ಅಂದರೆ ಏನು? ಪ್ರತಿಯೊಬ್ಬ ವ್ಯಕ್ತಿಗೂ ಅವನದೇ ಆದ ಭಾವನೆಗಳು, ಆಲೋಚನೆಗಳು, ಅಭಿವೃದ್ಧಿಗಳು, ಪ್ರವೃತ್ತಿಗಳು ಇರ್ತವೆ. ಇವುಗಳ ಒಂದು ಸಂಕೀರ್ಣ ವ್ಯವಸ್ಥೆ, ಅಸದೃಶ ವ್ಯವಸ್ಥೆ, ಅದನ್ನು ವ್ಯಕ್ತಿತ್ವ ಅಂತ ಕರೀತಾರೆ ನಮ್ಮ ಜನ. ಇಲ್ಲಿ ಮುಖ್ಯವಾಗಿರೋದು ನಾವು ವ್ಯಕ್ತಿತ್ವವನ್ನು ಕುರಿತು ಬಹಳಷ್ಟು ಬರೆದಿದ್ದಾರೆ. ವ್ಯಕ್ತಿತ್ವದಕ್ಕೆ ಸಂಬಂಧಪಟ್ಟ ಸಿದ್ಧಾಂತಗಳು ಬಹಳಷ್ಟಿದ್ದಾವೆ, ಅದನ್ನೆಲ್ಲ ಇಲ್ಲಿ ಬೇಡ. ಇವತ್ತಿನ ವಿಷಯ ವ್ಯಕ್ತಿತ್ವ ಏನೇ ಆದ್ರೂ ನಮಗೆ ಐಡಿಯಲ್ ಆಗಿ ಒಬ್ಬ ವ್ಯಕ್ತಿ ಹೇಗಿರಬೇಕು, ಸ್ವಸ್ಥ ವ್ಯಕ್ತಿ ಹೇಗಿರಬೇಕು ಅನ್ನೋದನ್ನು ಕುರಿತು ಆಲೋಚನೆ ಮಾಡಿದ್ದಾರೆ ನಮ್ಮ ಜನ. ನಾನು ಅದನ್ನು ಕುರಿತು ಕೂಡ ಒಂದು ಲೇಖನ ಬರೆದೆ, ಸ್ವಸ್ಥ ವ್ಯಕ್ತಿತ್ವ ಅಂತ. ಅಚ್ಚಾಗೈತೆ ಪುಸ್ತಕದಾಗೆ, ಇಡಿಪಸ್ ಕಾಂಪ್ಲೆಕ್ಸ್ನ ಪುಸ್ತಕದಾಗೆ ಅಚ್ಚಾಗೈತೆ. ಯಾವುದು ಮನುಷ್ಯ ಬೆಳಿಬೇಕಾದ್ದು, ರೀಚ್ ಮಾಡಬೇಕಾದಂಥ ಕಂಡೀಷನ್ ಮನುಷ್ಯನಲ್ಲಿ ಯಾವುದದು? ಸ್ವಸ್ಥ ವ್ಯಕ್ತಿತ್ವ, ಮೆಚ್ಯೂರ್ಡ್ ವ್ಯಕ್ತಿತ್ವ ಯಾವುದು, ಹೇಗಿರಬೇಕು ಅನ್ನೋದನ್ನು ಹಲವಾರು ಮನೋವಿಜ್ಞಾನಿಗಳು ಕುರಿತು ಆಲೋಚನೆ ಮಾಡಿದ್ದಾರೆ. ಬಟ್ ಬಹುಮುಖ್ಯವಾಗಿ ಇದರಲ್ಲಿ ಬರೆದವನು ಅಂದರೆ ಅಬ್ರಹಾಂ ಮ್ಯಾಸ್ಲೋ ಅಂತ ಒಬ್ಬ ಮನೋವಿಜ್ಞಾನಿ. ಅಬ್ರಹಾಂ ಮ್ಯಾಸ್ಲೋ ವಿವರಿಸಿರುವ ಅವಶ್ಯಕತೆಗಳ ಶ್ರೇಣಿ ಹೈರಾರ್ಕಿ ಆಫ್ ನೀಡ್ಸ್ ಅಂತ ಬಹಳ ಮುಖ್ಯವಾದ್ದು. ಅದು ಮನೋವಿಜ್ಞಾನದ ವಿದ್ಯಾರ್ಥಿಗಳಿಗೆಲ್ಲ ಪರಿಚಯವಿರುವಂಥ ವಿಷಯ. ಮನುಷ್ಯನಿಗೆ ಏನು ಬೇಕು, ಮನುಷ್ಯ ಏನಾಗಬೇಕು, ಇದೇ ಈ ಪ್ರಶ್ನೆ ಉತ್ತರ ಹೇಳ್ತಾ, ಮನುಷ್ಯನಿಗೆ ಹಲವಾರು ಅವಶ್ಯಕತೆಗಳಿರ್ತವೆ, ಅವುಗಳನ್ನು ತೃಪ್ತಿಪಡಿಸೋದೇ ಅವನ ಮೂಲ ಉದ್ದೇಶ. ಅದನ್ನು ಒಂದು ಶ್ರೇಣಿ ರೂಪದಲ್ಲಿ ಹೇಳ್ತಾನೆ ಮ್ಯಾಸ್ಲೋ. ಮೂಲದಲ್ಲಿ ಮೊದಲನೇ ಸ್ತರದಲ್ಲಿರೋ ಅವಶ್ಯಕತೆಗಳೇನು? ನನಗೆ ಊಟ, ತಿಂಡಿ, ನಿದ್ರೆ, ಮೈಥುನ, ಇವು ಶಾರೀರಿಕ ಅವಶ್ಯಕತೆಗಳು, ಬಹಳ ಮುಖ್ಯ. ನಾನು ಬದುಕಿರ್ಬೇಕಾದ್ರೆ ನಾನು ಅನ್ನ ತಿನ್ನಬೇಕು, ಅದನ್ನು ಅರಗಿಸ್ಕೋಬೇಕು, ಬಯಲಾಜಿಕಲ್ ಆ್ಯಕ್ಟಿವಿಟೀಸ್ ಇವು ಬೇಕು. ಇವಿಲ್ಲದೇ ಇದ್ರೆ ಇನ್ನೇನೂ ಇಲ್ಲ. ಇವೇ ಮೂಲತಃ ಮೂಲ ಅವಶ್ಯಕತೆಗಳು. ಇದಕ್ಕಾಗಿ ನಾವು ಹೋರಾಡ್ತೀವಿ. ಆಯಿತು, ನಿನ್ನ ಮೂಲ ಅವಶ್ಯಕತೆಗಳೆಲ್ಲ ಪೂರೈಸ್ತವೆ, ಅವೆಲ್ಲ ಸಿಕ್ತು, ಅಷ್ಟಕ್ಕೆ ನಿಲ್ಲಿಸ್ತೀಯ ನಿನ್ನ ವ್ಯಕ್ತಿತ್ವನ? ಇಲ್ಲ. ಆವಾಗ ಎರಡನೇ ಸ್ತರದ ಅವಶ್ಯಕತೆ ಹುಟ್ಟುತ್ತವೆ. ಇವನ್ನ ಸೆಕ್ಯೂರಿಟಿ ನೀಡ್ಸ್ ಅಂತಾನೆ ಮ್ಯಾಸ್ಲೋ. ಇವತ್ತಿಗಾಯಿತು, ಇವತ್ತು ಉಂಡೆ, ಹೊಟ್ಟೆ ತುಂಬಿತು, ನಾಳೆಗೆ ಹೆಂಗೆ? ಯಾರಿಗಾದರೂ ಅಷ್ಟೇ. ಈಗ ಒಬ್ಬ ಮನುಷ್ಯ ಹಸಿದು ಬಂದವನಿಗೆ ನೀವು ಏನು ಬೇಕಯ್ಯ ಅಂದರೆ ನಂಗೆ ಅನ್ನ ಬೇಕು ಅಂತಾನೆ ಅವನು. ಅವನಿಗೆ ಅನ್ನ ಕೊಟ್ಟ ಮೇಲೆ, ಹೊಟ್ಟೆ ತುಂಬಿದ ಮೇಲೆ ಇವತ್ತಿಗಾಯಿತು, ನಾಳೆಗೆ ಹೆಂಗೆ? ಸೊ ಸೆಕೆಂಡ್ ಲೆವೆಲ್ನಲ್ಲಿ ಬೇಕಾಗೋ ಸೆಕ್ಯೂರಿಟಿ ನೀಡ್ಸ್. ನಾನು ಸೇಫಾಗಿರಬೇಕು, ಇರೋಕ್ಕೆ ಒಳ್ಳೆ ಮನೆ ಬೇಕು ನನಗೆ, ಹಾಗಾಗಿ ನನಗೆ ಬೆಳೆ ಬೆಳಿಬೇಕು, ಆಹಾರ ತರಬೇಕು, ಇವೆಲ್ಲ ಅವಶ್ಯಕತೆಗಳು, ಇವನ್ನ ಸೆಕ್ಯೂರಿಟಿ ನನ್ನ ಅವಶ್ಯಕತೆಗಳು. ಆಯ್ತಪ್ಪ, ನಿನಗೆ ಅದು ತೃಪ್ತಿ ಐತೆ, ತಿನ್ನೋಕೆ ಸಾಕಾದಷ್ಟೈತೆ, ನೀನೇನು ಯೋಚನೆ ಮಾಡಬೇಕಾದಿಲ್ಲ, ಮಲ್ಕೊಳ್ಳೋಕೆ ಹಾಸಿಗೆ ಐತೆ, ಮನೆ ಐತೆ, ಎಲ್ಲ ಐತೆ, ತೃಪ್ತಿನ ನೀನು? ಆವಾಗ ಮೂರನೇ ಅಂತಸ್ತಿಗೆ ಬರ್ತಾನೆ. ಮೂರನೇ ಅಂತಸ್ತಿನಲ್ಲಿ ಏನು ಗೊತ್ತಾ? ಲವ್ ಅಂಡ್ ಬಿಲಾಂಗಿಂಗ್ನೆಸ್ ಅಂತ. ನನ್ನ ಹತ್ರ ಎಲ್ಲ ಐತೆ, ಯಾರಿಗೋಸ್ಕರ ಇವೆಲ್ಲ? ನನ್ನವರು ಅಂತ ಯಾರಿದ್ದಾರೆ ಜನ?
ಯಾವನಾದರೂ ಒಬ್ಬ, ಒಂದು ಉದಾಹರಣೆಗೆ ಹೇಳ್ತೀನಿ, ಆಫೀಸ್ನಾಗ ಕೆಲಸ ಮಾಡ್ತಾ ಇರ್ತಾನೆ. ಆಫೀಸ್ ಮುಗಿದ ಮೇಲೆ ಅವನು ಎಲ್ಲಿಗೆ ಹೋಗ್ತಾನೆ? ಮನೆಗೆ ಹೋಗ್ತಾನೆ. ಯಾಕೆ ಹೋಗ್ತಾನೆ? ಅಲ್ಲಿ ಅವನ್ನ ಸ್ವೀಕಾರ ಮಾಡೋ ಜನ ಇದ್ದಾರೆ, ಅವನ ಪ್ರೀತಿ ಮಾಡೋ ಜನ ಇದ್ದಾರೆ. ಅವನೇನು ಕಾರ್ಗೆ ಹೋಗಲ್ಲ, ಮನೆಗೆ ಹೋಗ್ತಾನೆ. ಯಾಕೆ? ಅದು ಎಳಿತಾ ಇರ್ತೈತೆ, ನಮ್ಮ ಮನೆಗೆ ಹೋಗ್ತಾನೆ, ನಮ್ಮ ಅಪ್ಪ ಅಮ್ಮ ಅಣ್ಣ ತಮ್ಮ ಜನಗಳು. ಇದು ಅವರು ನನ್ನನ್ನು ಪ್ರೀತಿಸ್ತಾರೆ, ನಾನು ಅವ್ರನ್ನ ಪ್ರೀತಿಸ್ತೀನಿ. ನಾನು I belong to a group. ಪ್ರತಿಯೊಬ್ಬ ಮನುಷ್ಯನಿಗೂ ನಾನೊಂದು ಸಮೂಹಕ್ಕೆ ಸೇರಿದವನು ಅನ್ನೋ ಭಾವನೆ ಇರಬೇಕು. ಇಲ್ಲದೇ ಇದ್ದರೆ ಲೋನ್ಲಿನೆಸ್, ಒಂಟಿತನ ಬಂದ್ಬಿಟ್ಟು ರೋಗ ಬರ್ತತೆ, ಗೊತ್ತಾಯ್ತಲ್ವ? ಸೊ ಇದು ಮೂರನೇ ಲೆವೆಲ್ ನೀಡ್ಸು. ಯಾವುದು? These are called love and belongingness. ನಾಲ್ಕನೇದು, ಆಯ್ತಪ್ಪ ಇದು ತೃಪ್ತಿ ಆಯಿತು ನಿನಗೆ, ನೀನು ಜನ ಪ್ರೀತಿಸೋ ಜನ ಇದ್ದಾರೆ, ನಿನಗೂ ಇದ್ದಾರೆ, ಅವರು ನಿನ್ನನ್ನು ಪ್ರೀತಿಸ್ತಾರೆ, ನಿನಗೆ ಒಂದು ಸಂಸಾರ ಅಂತ ಐತೆ, ಅವ್ರ ಜೊತೆಗಿದೀಯ ನೀನು ಅಂತ ಆದಾಗ ನಾಲ್ಕನೇ ಲೆವೆಲ್ ನೀಡ್ಸ್ ಉತ್ಪತ್ತಿಯಾಗ್ತವೆ. ಏನಪ್ಪ ಇವು ಅಂದರೆ ಎಸ್ಟೀಮ್ ನೀಡ್ಸ್ ಅಂದ. ಎಸ್ಟೀಮ್ ನೀಡ್ಸ್ ಅಂದರೆ ನಾನು ಅಂದರೆ ಏನು, ನಾನೇನು ಸಾಮಾನ್ಯ ವ್ಯಕ್ತಿಯಲ್ಲ, ನನಗೆ ಜನ ಇಷ್ಟಪಡ್ತಾರೆ, ನಾನು ಜನಗಳನ್ನು ನನಗೊಂದು ಗೌರವಯುತವಾದ ಸ್ಥಾನ ಇದೆ ಸಮಾಜದಲ್ಲಿ, ನನಗೊಂದು ಅವಾರ್ಡ್ ಬೇಕು, ಪದ್ಮಶ್ರೀ ಅವಾರ್ಡ್ ಬೇಕು, ಪದ್ಮವಿಭೂಷಣ್ ಅವಾರ್ಡ್ ಬೇಕು, ಇವು ಬರ್ತವಲ್ವ. ನನ್ನನ್ನು ಜನ ಗುರುತಿಸ್ಬೇಕು, ಜನಗಳೆದುರಿಗೆ ನನಗೆ ಪ್ರತಿಯೊಬ್ಬನಿಗೂ ಏನಾದ್ರು ಒಂದು ಅವಾರ್ಡು, ಯಾರು ಒಂದು ಕರೆದು ನಿನ್ನನ್ನು ಹಾರ ಹಾಕಿ ಕಳಿಸಿದ್ರು ತೃಪ್ತಿ ಆಗುತ್ತಲ್ವ. ಈ ನೀಡ್ಸ್ ಬರ್ತವೆ. ಜನಗಳು ನನ್ನನ್ನು ಗುರುತಿಸ್ಬೇಕು, ನನ್ನನ್ನು ಗೌರವಿಸಬೇಕು. These are called esteem needs ಅಂತ. ಆಯ್ತಯ್ಯ ಸ್ವಾಮಿ, ಇದು ಸಿಕ್ತು ನಿನಗೆ, ಆಮೇಲೇನು? ಆವಾಗ ಹೈಯೆಸ್ಟ್ ಲೆವೆಲ್ ನೀಡ್ಸ್ ಏನಪ್ಪ ಅಂದರೆ, ಮ್ಯಾಸ್ಲೋ ಅದಕ್ಕೆ ಹೇಳೋದು ಹೆಸರು ಸೆಲ್ಫ್ ಆ್ಯಕ್ಚುವಲೈಸೇಷನ್ ಅಂತ. ಸೆಲ್ಫ್ ಆ್ಯಕ್ಚುವಲೈಸೇಷನ್ ಅಂದರೆ ಇಷ್ಟೇ, ನೀನು ಏನಾಗಬೇಕು ಅಂದ್ಕೊಂಡಿದೆಯೋ ಅದಾಗಬೇಕು. ಇದಿಷ್ಟಕ್ಕೆ ಮನುಷ್ಯ ತೃಪ್ತನಾಗಲ್ಲ. ಅವನಿಗೆ ಒಳಗಡೆಯಿಂದ ಏನೋ ಒಂದು ಗುದ್ಕಂ ಬರ್ತಾ ಇರ್ತೈತೆ ಈಚೆಗೆ, ಅದಾಗಬೇಕು. ಅವನು ಒಬ್ಬ ಬರಹಗಾರ ಕವಿ ಆಗಬೇಕು, ಒಬ್ಬ ಕಲಾಕಾರ ಕುಂಚ ಹಿಡ್ಕೊಂಡು ಪೇಂಟ್ ಮಾಡಬೇಕು, ನೀನೇನಾಗಬಲ್ಲೆಯೋ ಅದಾಗಬೇಕು. ನಾನಿದನ್ನು ನಮ್ಮ ಋಷಿಗಳ ಮಾತನ್ನು ಉಪಯೋಗಿಸ್ಕೊಂಡು ಹೇಳ್ತೀನಿ. ಇದನ್ನು ಸೆಲ್ಫ್ ಆ್ಯಕ್ಚುವಲೈಸೇಷನ್ಗೆ ಆತ್ಮಸಾಕ್ಷಾತ್ಕಾರ ಅಂತ. ಅಂದರೆ ನಿನ್ನ ಆಂತರಿಕ ಶಕ್ತಿಗಳನ್ನು ಸಾಕ್ಷಾತ್ಕರಿಸ್ಕೊಳ್ಳೋದು. ಸಾಕ್ಷಾತ್ಕರಿಸ್ಕೊಳ್ಳೋದ್ರೇನು? ಆ್ಯಕ್ಚುವಲ್ ಮಾಡೋದು. ದೇವರು ಪ್ರತ್ಯಕ್ಷ ಆದ ಅಂದರೆ ನಿನಗೇನದರ ಅರ್ಥ? ನಿನ್ನ ಊಹೆಲಿದ್ದವನು ಆ್ಯಕ್ಚುವಲ್ ಆಗಂತ. ಹೀಗೆ ನಿನ್ನ ಒಳಗಡೆ ಇರೋ ಭಾವನೆಗಳನ್ನು ಆ್ಯಕ್ಚುವಲೈಸ್ ಮಾಡೋದು. ಇದು these are called self actualization needs ಅಂತ. ಈ ಲೆವೆಲ್ಗೆ ಬಂದ ಮನುಷ್ಯ, ಸೆಲ್ಫ್ ಆ್ಯಕ್ಚುವಲೈಸ್ಗೆ ಬಂದ ಮನುಷ್ಯ ನಿಜವಾಗಿ ತೃಪ್ತ, ಅವನು ಸ್ವಸ್ಥ ವ್ಯಕ್ತಿ ಅಂತ ಮ್ಯಾಸ್ಲೋ ಹೇಳ್ತಾನೆ. ಅವನು ಇಂಥ ವ್ಯಕ್ತಿಗಳನ್ನು, ಸ್ವಸ್ಥ ವ್ಯಕ್ತಿತ್ವವನ್ನು ಪಡ್ಕೊಂಡ ವ್ಯಕ್ತಿಗಳನ್ನು ನೂರಾರು ಜನಗಳನ್ನು ಇಂಟರ್ವ್ಯೂ ಮಾಡಿ, ಅವ್ರನ್ನೆಲ್ಲ ಸ್ಟಡಿ ಮಾಡಿ, ಅವರ ಲಕ್ಷಣಗಳೇನು ಅಂತ, characteristics of the self actualizing people ಅಂತ ಬಹಳ ಮಹತ್ತರವಾದ ಒಂದು ಲೇಖನವನ್ನು ಬರೆದ. ಬಹಳ ಹೆಸರಾಗಿದೆ ಅದು. ಅದರಲ್ಲಿ ಒಂದು 10-15 ಕ್ಯಾರೆಕ್ಟರ್ಸ್ನ ಲಿಸ್ಟ್ ಮಾಡ್ಕೊಂಡು ಹೋಗ್ತಾನೆ, ಇವ್ರಿಗೆ ಹೆಂಗಿರ್ತದೆ ಅಂತ. ನಾನು ಅಷ್ಟನ್ನು ನಿಮಗೆ ವಿವರಿಸಿ ಹೇಳಲಾರೆ. ಕೆಲವನ್ನ ಗುರುತಿಸಿ ಹೇಳೋದು ಅಂದರೆ ನನಗೂ ಅದನ್ನು ನೋಡ್ಕೊಂಡು ಹೇಳ್ಬೇಕು ಅನಿಸ್ತಾಯ್ತು, ಜ್ಞಾಪಕ ಇರೋದಿಲ್ಲ ಅಷ್ಟು. ಯಾವ ಮನುಷ್ಯನಿಗೂ ಅವನ ಸ್ಪ್ಯಾನ್ ಆಫ್ ಅಟೆನ್ಷನ್ನು 4-5 ಇರ್ತತೆ. ಯಾವುದಾದ್ರು ಒಂದು ಕಾಲದಲ್ಲಿ 4-5 ವಿಚಾರಗಳನ್ನು ಮಾತ್ರ ನೀವು ಜ್ಞಾಪಕ ಇಟ್ಕೋಬೋದು. ಹೆಚ್ಚಾಗಿರ್ಬೇಕಾದ್ರೆ ಪುಸ್ತಕ ನೋಡ್ಕೋಬೇಕು, ನೋಟ್ಸ್ ನೋಡ್ಕೋಬೇಕಾಗುತ್ತೆ. ಹಾಗೆ ಅವನ ಪ್ರಕಾರ ಅವನು ಹೇಳೋ ಕ್ಯಾರೆಕ್ಟರಿಸ್ಟಿಕ್ನಲ್ಲಿ ಈ ಜನಗಳಿಗೆ ಏನೇನಪ್ಪ ಇದ್ದೋ ಅಂದರೆ, ಮೊದಲನೇದಾಗಿ ಅವ್ರಿಗೆ ವಾಸ್ತವಿಕ ಪ್ರಜ್ಞೆ. ವಾಸ್ತವಿಕ ಪ್ರಜ್ಞೆ, ಇರೋ ವಸ್ತುವನ್ನು ಇರುವಂತೆಯೇ ನೋಡೋದು, ಊಹಾ ಪ್ರಪಂಚದಲ್ಲಿ ಬದುಕೋದಲ್ಲ. ನಾನು ಎಲ್ಲಿದ್ದೀನಿ, ನನ್ನ ಸ್ಥಿತಿ ಏನೈತೆ, ನಿಜವಾಗೂ ಎಲ್ಲಿದ್ದೀನಿ ನಾನು, ಸ್ವರ್ಗದಲ್ಲಿದ್ದೀನ ನರಕದಲ್ಲಿದ್ದೀನ, ಅದೆಲ್ಲ ಮುಖ್ಯ. ನೀನು ಎಲ್ಲಿದೀಯಾ ಅನ್ನೋದನ್ನು ಗುರ್ತದು ವಾಸ್ತವಿಕ ಪ್ರಜ್ಞೆ ಇರ್ತತೆ. ಎರಡನೇದಾಗನು ಇರೋದನ್ನು ಇರುವಂತೆಯೇ ಸ್ವೀಕಾರ ಮಾಡೋದು. ನನಗೆ ದೇವರು ಕೊಟ್ಟಿದ್ದಾನಲ್ವ, ಇದರಿಂದನೇ ತೃಪ್ತಿ ಪಟ್ಟುಕೊಳ್ಳೋದು. ಅದು ಬೇಕು ಇದು ಬೇಕು ಅಂತ ಏನೇನೋ ಇಲ್ಲದನ್ನು ಅಪೇಕ್ಷೆ ಮಾಡೋದಕ್ಕಿಂತ ಅವರು ಇದ್ದದರಲ್ಲಿ ತೃಪ್ತಿ ಪಟ್ಕೊಂಡಿದ್ದಾರೆ. ಮೂರನೇದು ಅವರ ವರ್ತನೆಗಳು ಸಾಮಾನ್ಯವಾಗಿ ಸ್ವಯಂ ಪ್ರೇರಿತ, ಬೇರೆಯವರು ಹೇಳ್ದಂಗೆ ಮಾಡೋದಿಲ್ಲ ಅವರು, ತಮಗೇನನ್ನಿಸ್ತೋ ಅದನ್ನು ಮಾಡ್ತಾರೆ. ಈಗ ನಾವು ಎಷ್ಟೋ ಕಡೆ ನಾವು ಅವರಿರೋ ಹಂಗಿರ್ಬೇಕು ಅಂದ್ಕೊಂಡಿರ್ತೀವಿ, ಅವನಂಗೆ ನಾನಾಗಬೇಕು ಅಂದ್ಕೊಂಡಿರ್ತೀವಿ. ಅದಲ್ಲ, ಸ್ವಸ್ಥ ವ್ಯಕ್ತಿಗಳಿಗೆ ಏನನ್ನಿಸ್ತತೆ, ನಾನು ಏನನ್ನಿಸ್ತದೋ ಅದಾಗಬೇಕು ನಾನು. ಇದು ಅವನ ಮೋಟಿವೇಶನ್ ಕಮ್ಸ್ ಫ್ರಮ್ ಇನ್ಸೈಡ್ ಸ್ವಲ್ಪ. ಅವನಿಗೆ ಪ್ರೇರಣೆಗಳು ಒಳಗಡೆಯಿಂದ ಬರ್ತವೆ, ಬೇರೆ ಕಡೆಯಿಂದ ಅಲ್ಲ. ಇನ್ನ ಮುಂದಕ್ಕೆ ಹೋದರೆ ಅವನಲ್ಲಿ ಸ್ವಾರ್ಥರಹಿತವಾದ ಹಿರಿಯ ಗುರು ಎಂದು ಇರ್ತತೆ. ಸ್ವಾರ್ಥ ಇರಲಿ, ಇದಕ್ಕೂ ಮೀರಿದ್ದೊಂದು ಏನಾದರೂ ಮಾಡಬೇಕು ನಾನು, ಸ್ವಾರ್ಥರಹಿತ ಗುರಿ ಒಂದು ಇರ್ತದೆ. ಮತ್ತು ಸಾಮಾನ್ಯವಾಗಿ ಈ ಸ್ವಸ್ಥ ವ್ಯಕ್ತಿಗಳು ಏಕಾಂತ ಪ್ರಿಯರು. ಜನಗಳ ಜೊತೆಗಿದ್ರೂ ಅವರು ಒಳಗೆ ತಮ್ಮಷ್ಟಕ್ಕೆ ತಾವೇ ಕೂತು ಅವರು ಇಷ್ಟಪಡ್ತಾರೆ, ಏಕಾಂತನ ಇಷ್ಟಪಟ್ಟು ಆಲೋಚನೆ ಮಾಡೋದಾಗಲಿ ಏಕಾಂತ ಪ್ರಿಯರು. ಆಮೇಲೆ ಆರನೇ ಕ್ಯಾರೆಕ್ಟರಿಸ್ಟಿಕ್ಕು, ಅವರು ಸ್ವಾವಲಂಬಿಗಳು, ಸ್ವತಂತ್ರರು. They are independent, they are not dependent on others. ಆಮೇಲೆ ಅವರ ಲೈಫು ಅರ್ಥಪೂರ್ಣವಾಗಿ ಕಾಣುತ್ತೆ. ಸುಮ್ಮನೆ ಕೆಲಸಕ್ಕೆ ಬಾರ್ದಾಗ ಬದುಕಿಲ್ಲ ನಾನು, there is A meaning. ಯಾವುದನ್ನು ಅವ್ರಿಗೆ ಜೀವನದಲ್ಲಿ ನಾವು ಕೆಲವರು ಹೇಳ್ತೀವಿ, ನಾವು ಏನೇ ನೋಡಿರೋ ಓ ಇದು ನನಗೆ ಗೊತ್ತು ಅಂತೀವಿ. ಅದಲ್ಲ, ನನಗೆ ಗೊತ್ತಿಲ್ಲದ್ದು ಮಸಾಗೈತೆ, ಅದನ್ನು ತಿಳ್ಕೋಬೇಕು ನಾನು ಅನ್ನೋ ಒಂದು ಸ್ವಾರಸ್ಯಪೂರ್ಣವಾದ ಆಶ್ಚರ್ಯಕರವಾದ ಲೈಫನ್ನು ನೋಡೋದು. ಇದಾದ ಮೇಲೆ ಇವರಿಗೆ ಕೆಲವು ಸಂದರ್ಭಗಳಲ್ಲಿ ಅಲೌಕಿಕವಾದ ಅನುಭವಗಳಾಗ್ತವೆ. ಅಲೌಕಿಕವಾದ ಅನುಭವಗಳು, ಏನೋ ಒಂಥರ ಬುದ್ಧನಿಗೆ ಜ್ಞಾನೋದಯ ಆದಂಗೆ ಇವ್ರಿಗೂ ಏನಾದ್ರು ಕೆಲವು ಅಂಥ ಅನುಭವಗಳು ಬರ್ತಾ ಇರ್ತವೆ. ಇದನ್ನು ಮ್ಯಾಸ್ಲೋ ಪೀಕ್ ಎಕ್ಸ್ಪೀರಿಯನ್ಸ್ ಅಂತಾನೆ. ಆಮೇಲೆ ಇವರಿಗೆ ಮಾನವೀಯ ಅನುಕಂಪ ಹೆಚ್ಚಾಗಿರ್ತದೆ. ಇಡೀ ಮಾನವ ಜಾತಿನ ಪ್ರೀತಿಸುವಂಥ ದೃಷ್ಟಿ ಇರ್ತತೆ.
ಇವರು ಸರ್ವಜನ ಶ್ರೇಯೋಭಿಲಾಷಿಗಳು, ಸರ್ವೇ ಜನೋ ಸುಖಿನೋ ಭವಂತು ಅನ್ನೋ ಒಂದು ಮನೋಭಾವ ಇರ್ತತೆ. ಇವ್ರದ್ದು ಇಷ್ಟಾದ್ರೂ ಇವರ ಮೌಲ್ಯಗಳು ಪ್ರಜಾಸತ್ತಾತ್ಮಕವಾದವು, ಡೆಮೊಕ್ರಾಟಿಕ್ ಐಡಿಯಲ್ಸ್ ಇವರು. ಆಮೇಲೆ ಇವ್ರಿಗೆ ಗುರಿ ಒಂದು ಇರ್ತತೆ, ಆದರೆ ಅದಷ್ಟೇ ಮುಖ್ಯ ಅಲ್ಲ, ಆ ಗುರಿನ ಹೇಗೆ ತಲುಪಬೇಕು ಅನ್ನೋದು ಮುಖ್ಯ. Means are more important than ends. ನೀ ಗುರಿನ ಹೆಂಗೋ ತಲುಪೋದು ಮುಖ್ಯ ಅಲ್ಲ, ಹೆಂಗೆ ತಲುಪಬೇಕೋ ಹಾಗೆ ತಲುಪಬೇಕು. ನೀನು ಗುರಿ ತಲುಪೋ ವಿಧಾನ ನಾನು ಹೇಳದ್ನಲ್ಲ, ಸಾಹುಕಾರ ಆಗಬೇಕಾದ್ರೆ ಕಳ್ತನ ಮಾಡೋನು ಸಾಹುಕಾರ ಆಗ್ಬೋದು, ಅದಲ್ಲ. ನ್ಯಾಯವಾದ ರೀತಿಯಲ್ಲಿ ನೀನು ಮಾಡೋ ದೃಷ್ಟಿಕೋನ ಸರಿಯಾಗಿ ಇಟ್ಕೊಂಡು ಮಾಡಬೇಕು. ಆಮೇಲೆ ಇವ್ರಿಗೆ ವಿನೋದ ಪ್ರವೃತ್ತಿ ಇರ್ತದೆ, ಸೆನ್ಸ್ ಆಫ್ ಹ್ಯೂಮರ್, ಲೈಫನ್ನು ನಗಕ್ಕೆ ನಕ್ಕು ಎಂಜಾಯ್ ಮಾಡುವಂಥದ್ದು. ಮತ್ತು ಇವ್ರಿಗೆ ಕ್ರಿಯೇಟಿವಿಟಿ, ಕ್ರಿಯೇಟಿವ್ ಎನರ್ಜಿ, ಸೃಜನಾತ್ಮಕ ಶಕ್ತಿ ಹೆಚ್ಚಾಗಿರ್ತತೆ. ಮತ್ತು ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವರಲ್ಲಿ ಒಂದು ವೈಯಕ್ತಿಕತೆ, ಅನನ್ಯತೆ ಇರ್ತತೆ. ಎಲ್ಲರಂಥವನಲ್ಲ ನನ್ನ ಗಂಡ ಅಂತಾರೆ ನೋಡಿ ನಿಮ್ಮ ಜನ. ಹಂಗೆ ಇವನಲ್ಲಿ ಏನೋ ಒಂದು ಅವನದೇ ಆದ ಒಂದು ವ್ಯಕ್ತಿತ್ವ ಇರ್ತತೆ. ಹೀಗೆ ಒಂದು 15 ಕ್ಯಾರೆಕ್ಟರ್ಸ್ನ ಅವನು ಹೇಳ್ತಾನೆ. ಇದನ್ನೆಲ್ಲಾನು ನಮ್ಮ ಸಿಗ್ಮಂಡ್ ಫ್ರಾಯ್ಡು ಸಮರಿ ರೂಪದಲ್ಲಿ ಹೇಳ್ತಾನೆ. ಸ್ವಸ್ಥ ವ್ಯಕ್ತಿ ಯಾರಪ್ಪ ಅಂದರೆ, ಯಾವ ಮನುಷ್ಯ ಎಲ್ಲವನ್ನೂ ಪ್ರೀತಿಸಬಲ್ಲನೋ ಮತ್ತು ಯಾವನಿಗೆ ಒಂದು ಇಷ್ಟಪಡುವಂಥ ವೃತ್ತಿ ಇರ್ತತೋ ಅವನು ಸ್ವಸ್ಥ ವ್ಯಕ್ತಿತ್ವ ಅಂತಾನೆ. ಸಿಂಪಲ್ ಆಗಿ ಹೇಳ್ತಾನೆ ಅವನು. The man who loves everything and who works well. A man who loves well and works well is the healthiest person. ಸುಲಭ, ನಿಜವಾಗೂ ನಿಜ ಅನ್ನಿಸ್ತೈತೆ. ಎಲ್ಲವನ್ನೂ ಪ್ರೀತಿಸ್ಬೇಕು, ಮತ್ತು ಒಳ್ಳೆ ಇಷ್ಟಪಟ್ಟು ಮಾಡೋ ಕೆಲಸ, ಕಷ್ಟಪಟ್ಟು ಮಾಡೋದಲ್ಲ. ನಾವು ಜಾಸ್ತಿ ಮಾಡೋ ಕೆಲಸಗಳು ಕಷ್ಟಪಟ್ಟು ಮಾಡ್ತೀವಿ, ಅದಲ್ಲ, ಇಷ್ಟಪಟ್ಟು ಮಾಡಬೇಕು. ನೀನು ಮಾಡೋ ಕೆಲಸ ನಿನಗೆ ತೃಪ್ತಿ ಕೊಡಬೇಕು ಅಂಥದ್ದೊಂದು ಒಳ್ಳೆ ಕೆಲಸ ಇದ್ದು, ಮತ್ತು ಅವನಿಗೆ ಪ್ರೀತಿ ಮಾಡೋ ಶಕ್ತಿ ಇದ್ದರೆ, ಎಲ್ಲರನ್ನೂ ಪ್ರೀತಿ ಮಾಡೋ ಶಕ್ತಿ ಇದ್ದರೆ ಅವನು ಒಳ್ಳೆ ವ್ಯಕ್ತಿ ಅಂತ.
ಇನ್ನೊಬ್ಬ ಗಾರ್ಡನ್ ಆಲ್ಪೋರ್ಟ್ ಅಂತ, ಅವನು ಇನ್ಫ್ಯಾಕ್ಟ್ ಪರ್ಸನಾಲಿಟಿ ಅನ್ನೋ ಒಂದು ವಿಷಯ ವಸ್ತುವನ್ನು ಮನೋವಿಜ್ಞಾನಕ್ಕೆ ತಂದವನು ಅವನೇ. ಮೊಟ್ಟ ಮೊದಲು ಪರ್ಸನಾಲಿಟಿ ಮೇಲೆ ಪುಸ್ತಕ ಬರೆದು ಅವನೊಬ್ಬ ಹಾರ್ವರ್ಡ್ ಸೈಕಾಲಜಿಸ್ಟು ಗಾರ್ಡನ್ ಆಲ್ಪೋರ್ಟ್ ಅಂತ. ಅವನು ಕೆಲವು ಗುಣಗಳನ್ನು ಹೇಳ್ತಾನೆ, ಸ್ವಲ್ಪ ಟೆಕ್ನಿಕಲ್ ಆಗಿ ಕಾಣ್ತವೆ ಅವು. ಮೊದಲನೇದಾಗಿ ನಾನು ಹೇಳಿದ್ನಲ್ಲ, ಇದನ್ನ ಕುರಿತು ಕೂಡ ಒಂದು ಆರ್ಟಿಕಲ್ ಬರೆದಿದ್ದೀನಿ, ಅದರಿಂದ ನೀವು ಓದ್ಬಿಡ್ತೀನಿ ನಾನು ಅದನ್ನು. ತಾನಲ್ಲದೆ ಈ ವಿಶ್ವದಲ್ಲಿ ಬಹಳಷ್ಟು ಜೀವರಾಶಿಗಳು, ವಸ್ತು ವಿಶೇಷಗಳು ಇವೆ ಎಂಬುದನ್ನು ಅರಿತು ಅವೆಲ್ಲವನ್ನೂ ತನ್ನತನದಲ್ಲಿ ಕಾಣುವುದು. ಇದಕ್ಕೆ ಅವನು ಉಪಯೋಗಿಸೋ ವರ್ಡನ್ನು ನಿಮ್ಗೆ ಇಂಗ್ಲೀಷ್ ವರ್ಡ್ ಹೇಳಿದ್ರೆ ಒಂಚೂರು ಅರ್ಥ ಆಗುತ್ತೆ. ಸೆಲ್ಫ್ ಎಕ್ಸ್ಟೆನ್ಷನ್ ಅಂತ. ಹೊರಗಡೆಗೆ ನೀವು ಎಕ್ಸ್ಟೆಂಡ್ ಆಗ್ತೀರಿ. ಎರಡನೇದು, ವಿಶ್ವದಲ್ಲಿರುವ ಸಕಲ ವಸ್ತುಗಳನ್ನೊಡನೆ ಒಂದು ಮಧುರ ಸಂಬಂಧವನ್ನು ರೂಪಿಸ್ಕೊಂಡಿರೋನು. ಇರೋ ವ್ಯಕ್ತಿಗಳು, ವಸ್ತುಗಳು ಏನು ಇದಾವಲ್ಲ ಅವ್ರ ಜೊತೆಗೆ he has a healthy relationship. ಅದು ಎರಡನೇದು. ಮೂರನೇದು ಬಹಳ ಮುಖ್ಯ, ತನ್ನನ್ನು ತಾನಿರುವಂತೆ ಒಪ್ಪಿಕೊಂಡು ಸಂತೋಷ ಪಡೋನು. ಸೆಲ್ಫ್ ಎಕ್ಸ್ಟೆನ್ಷನ್ ಆಮೇಲೆ ಮೊದಲನೇದು ಸೆಲ್ಫ್ ಎಕ್ಸ್ಟೆನ್ಷನ್ನು, ಎರಡನೇದು ಹೇಳಿದ್ನಲ್ಲ, ಸಕಲ ಜೀವರಾಶಿಗಳ ಜೊತೆಗೆ ಮಧುರ ಸಂಬಂಧ, ಹ್ಯಾಪಿ ರಿಲೇಷನ್ಶಿಪ್. ಮೂರನೇದು ಸೆಲ್ಫ್ ಅಕ್ಸೆಪ್ಟೆನ್ಸ್. ನಾನು I am what I am and I am happy that I am that. ಇವನು ಸ್ವಸ್ಥ ವ್ಯಕ್ತಿತ್ವ ಅಂದರೆ. ನನಗೇನೋ ಸಿಂಪಲ್ಲಾಗಿ ಹೇಳೋದಾದರೆ ನಮ್ಮ ಫ್ರಾಯ್ಡ್ ಹೇಳಿದ್ದು ಭಾಳ ಇಷ್ಟ ಆಯಿತು. A man who loves well and works well is the happiest man on earth ಅಂತ. ಇದು ಬಹಳ ಕ್ಲಿಷ್ಟವಾದ ಸಮಸ್ಯೆ, ಅಷ್ಟು ಸುಲಭವಾಗಿ ಉತ್ತರ ಹೇಳೋಕ್ಕಾಗಲ್ಲ. ಬಟ್ ಇವು ಕೆಲವು ವ್ಯಕ್ತಿಗಳು ಮಾಡಿರೋ ಪ್ರಯತ್ನ. ಏನು ಸ್ವಸ್ಥ ವ್ಯಕ್ತಿತ್ವ ಅಂದರೆ ಡಿಫೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ತೃಪ್ತಿ ಜೀವನ, ಎಲ್ಲ ದೃಷ್ಟಿಯಿಂದನೂ ತೃಪ್ತಿ ಜೀವನ ಅಂದರೆ ಏನು? ಯಾವುದನ್ನು ಡಿಫೈನ್ ಮಾಡೋಕ್ಕಾಗಲ್ಲ ರೀ. ಒಬ್ಬನಿಗೆ ಎಷ್ಟು ನಿನಗೆ ದುಡ್ಡು ಬೇಕು ಅಂದರೆ $1 more than what I have ಅಂದ. ಯಾವ ಮನುಷ್ಯನೂ ನಿನಗೆ ಎಷ್ಟು ದುಡ್ಡು ಬೇಕೇ ಅಂದರೆ ನನಗಿರೋ ರೂಪಾಯಿನ ಮೇಲೆ ಇನ್ನೊಂದು ರೂಪಾಯಿ ಬೇಕು, ಲಿಮಿಟ್ಲೆಸ್ ಅದು ಅಲ್ವಾ? ಅದಲ್ಲ, ಇರೋದ್ರಲ್ಲಿ ತೃಪ್ತಿ ಪಟ್ಕೊಂಡು ಜೀವನ ಮಾಡೋನು ಸ್ವಸ್ಥ ವ್ಯಕ್ತಿ.